ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇದು ಮೈಸೂರು ಮಲೆ ಮಹಾದೇಶ್ವರ ಮುಖ್ಯ ರಸ್ತೆ, ರಾಜಶೇಖರ್ ಚೌಟ್ರಿ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಬೃಹತ್ ಆಕಾರದ ಕಟ್ಟಡದಲ್ಲಿ ನೋಡಿ ಎದುರಿಗೆ ಮಲೆ ಮಹಾದೇಶ್ವರ ದೇವಸ್ಥಾನ ಇದೆ. ನೋಡಿ, ಇದು ಮೈಸೂರು ಹೃದಯ ಭಾಗದಿಂದ ಬರ್ತಕ್ಕಂಥ ರಸ್ತೆ ಇದು. ಈ ರಸ್ತೆ ಮುಂಭಾಗದಲ್ಲಿ ಇರ್ತಕ್ಕಂಥ ಮಹೀಂದ್ರ ಶೋರೂಮ್ನವರು ಕನ್ನಡವನ್ನು ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹರಿಸಿ ಇವತ್ತು ಉದ್ಘಾಟನೆಯನ್ನು ಸಹ ಮಾಡಿದ್ದಾರೆ. ಕನ್ನಡಕ್ಕೆ ಯಾವುದೇ ರೀತಿ ಒತ್ತು ಕೊಟ್ಟಿಲ್ಲ. ಆದ್ದರಿಂದ ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸ್ಥಳೀಯ ಮಾಲೀಕರನ್ನ ಸಂಪರ್ಕ ಮಾಡಿ ಮನವಿ ಮಾಡ್ತೇವೆ. ಅವ್ರು ಯಾವ ರೀತಿ ನಮಗೆ ಉತ್ತರ ಕೊಡ್ತಾರೆ ಅದ್ರ ಮೇಲೆ ನಮ್ಮ ಮುಂದಿನ ಹೋರಾಟ. ಹಾಗೂ ದುರಂತವೇನೆಂದರೆ ಅಧಿಕಾರಿಗಳು ಏನು ಮುಣ್ ತಿಂತಾ ಇದಾರೆ ಅಂತ ಇವ್ರ ಜನ್ಮಕ್ಕೆ ಬೆಂಕಿ ಹಾಕ. ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ? ಯಾವ ರೀತಿ ಇದಕ್ಕೆ ಅನುಮತಿ ಕೊಟ್ಟರು? ಇದು ತೋರ್ಸು ಆನಂದ್ ಕಾರ್ಸ್. ಯಾರು ಮಾಲೀಕರು, ಯಾರು ವ್ಯವಸ್ಥಾಪಕರು, ಯಾರು ಗೆಳೆಯರೇ? ಬಾ ಈ ಕಡೆ. ನೀವು ಯಾರು ಮಾಲೀಕರು ಯಾರು? ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಮೈಸೂರು ಮಲೆ ಮಹಾದೇಶ್ವರ ಮುಖ್ಯ ರಸ್ತೆ ಹಾಗೂ ಮಲೆ ಮಹಾದೇಶ್ವರ ದೇವಸ್ಥಾನ ಇಲ್ಲೇ ಇದೆ. ಇವತ್ತೇನು ನಮ್ಮ ಮಹೀಂದ್ರ ಕಂಪ್ನಿಯವರು ಒಂದು ಶೋರೂಮ್ನ ಇವತ್ತು ಪೂಜೆ ಮಾಡಿ ಉದ್ಘಾಟನೆ ಮಾಡಿದ್ದಾರೆ, ಯಶಸ್ವಿ ಆಗಲಿ. ಆದರೆ ಕನ್ನಡವನ್ನ ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ, ಅಂದ್ರೆ ಕಡೆಯಲ್ಲಿ ಹಾಕಿದ್ದಾರೆ ಕನ್ನಡವನ್ನ. ನೋಡಿ ನೀವು ಈಗ ಸಂಬಂಧಪಟ್ಟಂತ ಅನುಮತಿ ಕೊಡ್ತಾರಲ್ಲ ಈ ಅವಿವೇಕಿ ಅಧಿಕಾರಿಗಳಿಗೆ ನಾವು ಯಾವ ರೀತಿ ಚಾಟಿ ಏಟ್ ಬೀಳಿಸ್ಬೇಕು, ಅವ್ರಿಗೆ ಯಾವ ರೀತಿ ಚೀಮಾರಿ ಹಾಕ್ಬೇಕು ಗೊತ್ತಾಯ್ತಿಲ್ಲ. ಆದ್ರೆ ಕನ್ನಡವನ್ನ ಕಡೆಯಲ್ಲಿ ಹಾಕಿದ್ದಾರೆ, ಆಂಗ್ಲ ಭಾಷೆಯಲ್ಲಿ ಮೊದಲೇ ಹಾಕಿದ್ದಾರೆ. ಈ ಮೈಸೂರು ಮಹಾನಗರ ಪಾಲಿಕೆ ಸಂಬಂಧಪಟ್ಟಂತ ಕನ್ನಡ ಸಾಂಸ್ಕೃತಿಕ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಬೇಜವಾಬ್ದಾರಿ ಅಧಿಕಾರಿಗಳು, ಇವ್ರಿಗೆ ಜನ್ಮಕ್ಕೆ ಬೆಂಕಿ ಹಾಕಿ ಅವ್ರಿಗೆ ನಾಚಿಕೆ ಆಗಲ್ವಾ ಅಂತ ನಾವು ಎಷ್ಟು ಸಾರಿ ಹೋರಾಟ ಮಾಡೋದು. ಕಳೆದ 1.5 ತಿಂಗಳ ಹಿಂದೆ ಕನ್ನಡ ಸಾಂಸ್ಕೃತಿಕ ಇಲಾಖೆ ಅಧ್ಯಕ್ಷರು ಪುರುಷೋತ್ತಮ್ ಬಿಳಿಮಲೆ ಅವರು ಬಂದು ಮೈಸೂರಿನಲ್ಲಿ ಸಭೆ ಮಾಡಿದ್ದಾರೆ, ಎಲ್ಲರಿಗೂ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದ್ರೂ ಸಹ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತಿರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ. ಈಗ ಸಂಬಂಧಪಟ್ಟಂತ ಮ್ಯಾನೇಜರ್ ಅವರು ಅವ್ರಿಗೆ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಮನವಿ ಮಾಡ್ತೇವೆ, ಇಷ್ಟು ದಿನದಲ್ಲಿ ಅದನ್ನ ತೆರವುಗೊಳಿಸಬೇಕು. ಕನ್ನಡವನ್ನ ಕಡೆಗಣಿಸಿರತಕ್ಕಂಥದ್ದು ನೀವು ಕನ್ನಡಿಗರಿಗೆ ದ್ರೋಹ ಮಾಡ್ತಾ ಇದ್ದೀರಿ, ಕನ್ನಡಕ್ಕೆ ದ್ರೋಹ ಪಗಿತಾ ಇದ್ದೀರಿ. ಇಲ್ಲಿ ನೆಲ, ಇಲ್ಲಿ ಗಾಳಿ, ಇಲ್ಲಿ ವ್ಯವಹಾರ ಮಾಡಿ ಕನ್ನಡವನ್ನ ಅಕ್ಷಮ್ಯವಾಗಿ ನೀವು ಕಡೆಗಣಿಸಿದ್ದೀರಾ. ನಾವು ಉಗ್ರವಾಗಿ ಹೋರಾಟ ಮಾಡ್ಬೇಕಾಗುತ್ತೆ ಅಂತ ಅವ್ರಿಗೆ ಮನವಿ ಮಾಡೋದ್ರ ಮೂಲಕ ನಾವು ಎಚ್ಚರಿಕೆ ನೀಡ್ತೇವೆ ಇವತ್ತು.
ಇರ್ಲಿ ಇರ್ಲಿ. ಒಳ್ಳೆ ಮಾಲೀಕರು ಯಾರು? ಅವ್ರ ಹೆಸರು ಬರೆದು ನಿಮ್ಮ ಹೆಸರಿಗೆ ಕೊಡೋದಾ?
ಯಾವುದು ಅನಂತ್ ಕಾರ್ಸ್ ಮಹೇಂದ್ರ ಅಂತ.
Mahindra showroom Anand cars.
Anant cars.
ನೀವು ಅನುಮತಿ ತಗೊಂಡಿದ್ದೀರಾ ಮೈಸೂರು ಮಹಾನಗರ ಪಾಲಿಕೆಯಿಂದ?
ಹ್ಞೂ ಸರ್, ತಗೊಂಡಿದ್ದೀವಿ.
ಯಾವಾಗ ತಗೊಂಡಿರೋದು ಅನುಮತಿನ?
ಅದು ನಮ್ಮ ಹೆಡ್ ಆಫೀಸ್, ಅದಕ್ಕೆ ಟೀಮ್ ಇರುತ್ತೆ ಅವರು.
ನೀವು ಅನುಮತಿ ತಗೋಬೇಕಾದ್ರೆ ನಿಮ್ಮ ಹತ್ರ ಇಷ್ಟು ಅಂತ ದುಡ್ಡು ಕಟ್ಟಿಸ್ಕೊತಾರೆ ಅವರು, ಸುಮ್ಮನೆ ಕೊಡಲ್ಲ ಅಲ್ವಾ?
ಹಿಂಗಿರುತ್ತೆ.
ದುಡ್ಡು ಕಟ್ಟಿಸ್ಕೊಂಡಾಗ ಈ ಸಂಬಂಧಪಟ್ಟಂಥ ಅಧಿಕಾರಿಗಳು ನಿಮಗೆ ಮಾಹಿತಿ ಕೊಡಬೇಕು. ಕನ್ನಡ ಇಷ್ಟ ಹಾಕ್ಬೇಕು ಸರ್, ಆಂಗ್ಲ ಭಾಷೆ ಇಷ್ಟ ಹಾಕ್ಬೇಕು. ಈಗ ಕನ್ನಡದಲ್ಲಿ ನಾಮಫಲಕಲ್ದೇ ದೊಡ್ಡ ಸುದ್ದಿಯಾಗಿದೆ. 60% ಭಾಗ ಕನ್ನಡ ಇರಬೇಕು, 40% ಭಾಗ ಆಂಗ್ಲ ಭಾಷೆ ಇರಬೇಕು ಅಂತ. ನೀವು ಎರಡು ಒಂದೇ ಈಕ್ವಲ್ ಆಗಿ ಕನ್ನಡವನ್ನು ಕಡೆಯಲ್ಲಿ ಹಾಕಿದಿರಿ, ಆಂಗ್ಲ ಭಾಷೆಯನ್ನು ಮೊದಲು ಹಾಕಿದಿರಿ. ನಾವು ಕಳೆದ 15-20 ದಿವಸದಿಂದ ಇದೇ ರೋಡಲ್ಲಿ ಓಡಾಡ್ತಾ ಇದ್ವಿ. ನೋಡೋಣ ಏನಾದ್ರು ಬದಲಾವಣೆ ಕಾಣ್ಬೋದು ಕಾಣ್ಬೋದು ಅಂದ್ಕೊಂಡಿದ್ವಿ. ಏನು ನೀವು ಸಿಂಬಲ್ ಹಾಕಿದಿರಲ್ಲ ಅಲ್ಲಿ ನೋಡಿ, ಅದನ್ನು ನೀವು ಹೈಲೈಟ್ ಮಾಡಬೇಕಾಗಿರೋದು ಕನ್ನಡ ನಾಮಫಲಕ ಹಾಕಿ. ಅಲ್ಲಿ ಕನ್ನಡನೇ ಇಲ್ಲ, ನಮಗೆ ನೋವಾಗ್ತದೆ ಕನ್ನಡಿಗರಿಗೆ. ಆದ್ದರಿಂದ ನೀವು ಈ ಕೂಡಲೇ ಇನ್ನೊಂದು ವಾರದೊಳಗಡೆ, ಒಂದು ವಾರ ನಿಮಗೆ ಗಡುವು ಕೊಡ್ತೀವಿ, ಒಂದು ವಾರದೊಳಗಡೆ ಕನ್ನಡವನ್ನು ಈ ಕಡೆ ಹಾಕಬೇಕು. ಅದು ಬೃಹತ್ ಆಕಾರದಲ್ಲಿ ಕನ್ನಡ ಇರಬೇಕು. ನೀವು ಕನ್ನಡ ಹಾಕಿದ್ರೆ ವ್ಯಾಪಾರ ಆಗಲ್ಲ ಅಂತ ತಿಳ್ಕೊಂಡಿದ್ದೀರಾ? ಈಗ ನೀವು ಕನ್ನಡವನ್ನು ದೊಡ್ಡ ಮಟ್ಟದಲ್ಲಿ ಬೃಹತ್ ಆಕಾರದಲ್ಲಿ ಕನ್ನಡ ಹಾಕಿ, ಆಂಗ್ಲ ಭಾಷೆ 40 ಭಾಗ ಇರಬೇಕು, ಆದರೆ ಕನ್ನಡಕ್ಕೆ ಮೊದಲನೇ ಸ್ಥಾನ ಕೊಡಬೇಕು. ನೀವು ಕನ್ನಡಕ್ಕೆ ಪರಿವರ್ತನೆ ಆಗಬೇಕು, ಕನ್ನಡವನ್ನು ಗೌರವಿಸ್ಬೇಕು ನೀವು. ಆದ್ದರಿಂದ ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಿಮಗೆ ಮನವಿ ಮಾಡ್ತಾ ಇದ್ವಿ. ಒಂದು ವಾರ ಗಡುವು ಕೊಡ್ತೀವಿ. ಒಂದು ವಾರದಲ್ಲಿ ನೀವು ಈಗೇನಿದೆ ಅದು ಉಲ್ಟಾ ಆಗಬೇಕು, ಬೃಹತ್ ಆಕಾರದಲ್ಲಿ ಕನ್ನಡ ಇರಬೇಕು, ಆಮೇಲೆ ಅಲ್ಲೂ ಕನ್ನಡ ಇರಬೇಕು. ಅದು ಏನು ನೀವು ಅದು ಸಿಂಬಲ್ ನಿಮಗೆ, ಅದು ಆ ಸಿಂಬಲಲ್ಲಿ ಕನ್ನಡ ಎದ್ದು ಕಾಣಬೇಕು. ಕನ್ನಡಕ್ಕೆ ಪ್ರತ್ಯೇಕವಾಗಿ ವಿಶೇಷವಾಗಿ ಲೈಟ್ಗಳು ಇವು ಆಂಗ್ಲ ಭಾಷೆಗೆ ಬಿಡ್ತೀರಿ, ಕನ್ನಡವನ್ನು ಕಡೆಗಣಿಸ್ತೀರಿ, ಮಾಡಬಾರ್ದು. ನೀವೆಲ್ಲ ಕನ್ನಡಿಗರೇ, ಬನ್ನಿ ತಳಿ ಆಯ್ತಾ.
ಹ್ಞೂ ಸರ್, ಎಲ್ಲ ಇದೇ ಊರವರು.
ಇನ್ನೊಂದು ವಾರದೊಳಗಡೆ ನಮಗೆ ನಾಳೆ ನಮಗೆ ಮಾಹಿತಿ ಕೊಡಬೇಕು ನಮಗೆ.
ನನ್ನ
ಕನ್ನಡದ ಬಂಧುಗಳೇ, ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆಯಲ್ಲಿ ಮಹೀಂದ್ರ ಕಂಪ್ನಿಯವರು ಒಂದು ಇವತ್ತು ಶೋರೂಮ್ನ ಇಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ಕನ್ನಡವನ್ನು ಕಡೆಗಣಿಸಿದ್ದಾರೆ. ಇವರಿಗೆ ಮೈಸೂರು ಮಹಾನಗರ ಪಾಲಿಕೆಯಿಂದ ಹಾಗೂ ಕನ್ನಡ ಸಾಂಸ್ಕೃತಿಕ ಇಲಾಖೆಯಿಂದ ಯಾವ ರೀತಿ ಇವರಿಗೆ ಅನುಮತಿ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇವತ್ತು ಇಲ್ಲಿಯ ಮ್ಯಾನೇಜರ್ ಆದಂಥ ಶಶಿಧರ್ ಅವರು ಮಾತಾಡಿ ನಾವು ಬದಲಾವಣೆ ಮಾಡ್ತೀವಿ ಸರ್, ನಮಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಕನ್ನಡ ಸಂಸ್ಕೃತಿ ಇಲಾಖೆ ಎತ್ತ ಸಾಗ್ತಾ ಇದೆ, ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಎತ್ತ ಸಾಗ್ತಾ ಇದ್ದಾರೆ. ಇವರು ಆ ಸ್ಥಾನದಲ್ಲಿ ಇರೋಕ್ಕೆ ಯೋಗ್ಯರಲ್ಲ. ನೀವು ರಾಜೀನಾಮೆ ಕೊಡ್ರಿ, ಇವ್ರಿಗೆಲ್ಲ ಮಾಹಿತಿ ಕೊಡಿ. ನೋಡಿ, ಇವತ್ತು ನಮಗೆ ಮಾಹಿತಿ ಇಲ್ಲ ಅಂತಾರೆ. ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಅವರಿಗೆ ಹೃದಯಪೂರ್ವಕವಾಗಿ ಮನವಿ ಮಾಡಿ ಒಂದು ವಾರ ಗಡುವು ಕೊಟ್ಟಿದ್ವಿ. ಅವರು ನಾವು ಮಾಲೀಕರ ಹತ್ರ ಮಾತಾಡಿ ನಾಳೆನೇ ಕರೆ ಮಾಡಿ ತಿಳಿಸ್ತೀವಿ ಅಂತ ಹೇಳಿದರೆ, ದಯಮಾಡಿ ನೀವು ಕನ್ನಡಕ್ಕೆ ಹೆಚ್ಚು ಒತ್ತು ಕೊಡಿ ಅಂತ ಅವ್ರಿಗೆ ಮನವಿ ಮಾಡಿರೋದ್ರಿಂದ ಈ ನೋಡಿ, ಕಳೆದ 1-1.5 ತಿಂಗಳಿಂಬಾಗ ಕನ್ನಡ ಸಂಸ್ಕೃತಿ ಇಲಾಖೆ ಅಧ್ಯಕ್ಷರಾದಂಥ ಪುರುಷೋತ್ತಮ ಬಿಳಿಮಲೆಯವರು ನಮ್ಮ ಹೋರಾಟದ ಒಂದು ಪವರ್ ತಡಿಲಾರ್ದನೆ ಮೈಸೂರು ಗೌರ್ಮೆಂಟ್ ಗೆಸ್ಟ್ ಹೌಸ್ ಅಲ್ಲಿ ಸಭೆ ಮಾಡಿ ಎಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಡಾಕ್ಟರ್ ಬಿಳಿಮಲೆ ಅವರೇ, ಪುರುಷೋತ್ತಮ್ ಬಿಳಿಮಲೆ ಅವರೇ, ನೀವು ರಾಜೀನಾಮೆ ಕೊಡಿ, ನಿಮ್ಮ ಪವರ್ ಏನೂ ಇಲ್ಲ, ನೀವೆಲ್ಲ ಬಕೆಟ್ ರಾಜಕಾರಣಿಗಳು ಅಂತ ನಮಗೆ ಕಾಣ್ತಾ ಇದೆ. ಬಕೆಟ್ ರಾಜಕಾರಣವನ್ನು ಬಿಟ್ಟು ಸಂಸ್ಕೃತಿ ನಗರಕ್ಕೆ, ಮೈಸೂರು ಅರಮನೆಗಳ ನಗರ, ರಾಜಮನೆತನದ ನಗರ, ರಾಜರು ಆಳದಂತ ನಾಡಲ್ಲಿ ಕನ್ನಡವನ್ನ ಕಡೆಗಣಿಸುವುದು ಅಕ್ಷಮ್ಯ ಅಪರಾಧ. ಇದನ್ನ ನಾವು ಖಂಡಿಸಿ ಈ ಸಂಬಂಧಪಟ್ಟಂತ ಮ್ಯಾನೇಜರ್ ಅವ್ರಿಗೆ, ಶಶಿಧರ್ ಅವ್ರಿಗೆ ಮನವಿ ಮಾಡಿದ್ವಿ. ಒಂದು ವಾರ ಗಡುವು ಕೊಟ್ಟಿದ್ವಿ. ಇಷ್ಟು ಹೇಳಿ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ ನಮಸ್ಕಾರ, ಧನ್ಯವಾದಗಳು. ಒಂದು ಫೋಟೋ ತೆಗೆದು ಬಿಡಿ.